ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರ ತಾಲೂಕಿನ ಭೀಮನಕೋಣೆಯ ಹೊನ್ನೇಸರದ ಶ್ರಮಜೀವಿ ಆಶ್ರಮದ ಆವರಣದಲ್ಲಿ ಕವಿ ಕಾವ್ಯ ಟ್ರಸ್ಟ್ ಮತ್ತು ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘದಿಂದ ಹಮ್ಮಿಕೊಂಡಿದ್ದ ಚರಕ ಉತ್ಸವ ಸಮಾರೋಪ ಸಮಾರಂಭ. ಚರಕ ಯಕ್ಷಗಾನ ಸ್ತ್ರೀ ಪಾತ್ರಧಾರಿಗಳಿಗೆ ವಿಶೇಷ ಸೀರೆಯನ್ನು ಯಕ್ಷಗಾನ ಕಲಾವಿದ ತಯಾರಿಸಿದ್ದು, ಯಕ್ಷಗಾನ ಕಲಾವಿದರಾದ ಗೋಪಾಲ್ ಆಚಾರ್ಯ ಅವರಿಂದ ಬಿಡುಗಡೆಗೊಳಿಸಲಾಯಿತು. ಚರಕ ಸಂಘದ ಸದಸ್ಯರಿಂದ ಹಳ್ಳಿ ಹೈದರ ಫ್ಯಾಷನ್ ಶೋ ಅತ್ಯಾಕರ್ಷಕವಾಗಿ ಮೂಡಿಬಂದಿತು. ರಾಜ್ಯ ಸರ್ಕಾರದಿಂದ ಸಾಗರದ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆಯನ್ನು ಮುನ್ನೂರು ಕೋಟಿ ರೂಗಳ ವೆಚ್ಚದಲ್ಲಿ ಮೇಲ್ದರ್ಜೆಗೇರಿಸಲು ಮಂಜೂರಾತಿ ದೊರೆತಿದೆ ಎಂದು ಕ್ಷೇತ್ರ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ವಾರ್ತೆಗಳು ಮುಂದುವರಿಯುತ್ತೆ, ನೀವು ನೋಡ್ತಾ ಇರಿ.
ಮಹಾತ್ಮ ಗಾಂಧೀಜಿಯವರ ಆಶಯ ಕೈಮಗ್ಗದ ಖಾದಿ ಬಟ್ಟೆಗಳ ಬಳಕೆಗೆ ಶಾಲಾ ಸಮವಸ್ತ್ರಗಳಿಗೆ ಮಗ್ಗದ ಬಟ್ಟೆ ಖರೀದಿಸುವಂತೆ ಶಿಕ್ಷಣ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುತ್ತೇನೆ ಎಂದು ಕ್ಷೇತ್ರ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಸಾಗರ ತಾಲೂಕಿನ ಭೀಮನಕೋಣೆಯ ಹೊನ್ನೇಸರದ ಶ್ರಮಜೀವಿ ಆಶ್ರಮದ ಆವರಣದಲ್ಲಿ ಕವಿ ಕಾವ್ಯ ಟ್ರಸ್ಟ್ ಮತ್ತು ಚರಕ ವಿವಿಧೋದ್ದೇಶ ಮಹಿಳಾ ಕೈಗಾರಿಕಾ ಸಹಕಾರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಚರಕ ಉತ್ಸವ ಸಮಾರೋಪದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸ್ಪರ್ಧಾತ್ಮಕ ಯುಗದಲ್ಲಿ ಕೈಮಗ್ಗದ ಬಟ್ಟೆಗಳು ಸ್ಪರ್ಧೆಗೆ ಸಜ್ಜಾಗಬೇಕಿದೆ. ಯಂತ್ರಗಳ ಮೂಲಕ ತಯಾರಾಗುವ ವಿಭಿನ್ನ ಮಾದರಿಯ ಉಡುಪುಗಳು ಮಾರುಕಟ್ಟೆಯಲ್ಲಿ ರಾರಾಜಿಸುತ್ತಿದ್ದರೂ ಕೈಮಗ್ಗದ ಖಾದಿ ಬಟ್ಟೆಗಳನ್ನೇ ಬಳಸುವ ಆಸಕ್ತರು ಸಮಾಜದಲ್ಲಿ ಸಾಕಷ್ಟು ಜನರು ಇದ್ದಾರೆ. ಆದ್ದರಿಂದ ನೈಸರ್ಗಿಕ ಬಣ್ಣಗಳಿಂದ ತಯಾರಾಗುವ ಬಟ್ಟೆಗಳ ಗುಣಮಟ್ಟದ ಮೂಲಕ ಬಟ್ಟೆಗಳನ್ನು ಮಾರುಕಟ್ಟೆಯಲ್ಲಿ ವಿಜೃಂಭಿಸಬೇಕು ಎಂದು ಆಶಯ ವ್ಯಕ್ತಪಡಿಸಿದರು. ಚರಕದಲ್ಲಿ ಮಹಿಳಾ ಸಬಲೀಕರಣ, ದುಡಿಯುವ ಕೈಗಳ ಕೈಗಳಿಗೆ ಉದ್ಯೋಗ ಕಲ್ಪಿಸಿ ಸ್ವಾವಲಂಬನೆಯ ಸ್ವಾಭಿಮಾನದ ಜೀವನ ಸೃಷ್ಟಿಸುವ ಮಹಿಳಾ ಸಹಕಾರಿ ಸಂಘ ಹೆಚ್ಚು ಗಟ್ಟಿಯಾಗಲಿ, ರಾಜ್ಯಾದ್ಯಂತ ಇಲ್ಲಿನ ಕೈಮಗ್ಗದ ಬಟ್ಟೆಗಳಿಗೆ ಬೇಡಿಕೆ ಹೆಚ್ಚಾಗಲಿ ಎಂದು ಹಾರೈಸಿದರು. ಸರ್ಕಾರದ ಸವಲತ್ತುಗಳನ್ನು ಕೊಡಿಸುವಲ್ಲಿ ಶಾಸಕನಾಗಿ ನಾನು ನಿಮ್ಮ ಜೊತೆ ಕೈಜೋಡಿಸುತ್ತೇನೆ. ಮುಖ್ಯಮಂತ್ರಿಗಳ ಗಮನ ಸೆಳೆಯುವ ಮೂಲಕ ಬಜೆಟ್ ಪೂರ್ವದಲ್ಲಿಯೇ ಪತ್ರ ಮುಖೇನ ಸರ್ಕಾರದ ಶಾಲೆಗಳ ಮತ್ತು ಆಸ್ಪತ್ರೆ ಸೇರಿದಂತೆ ವಿವಿಧ ಇಲಾಖೆಗಳ ಸಿಬ್ಬಂದಿಗಳಿಗೆ ಸಮವಸ್ತ್ರಕ್ಕೆ ಕೈಮಗ್ಗದ ಬಟ್ಟೆಗಳನ್ನೇ ಮುಂಗಡ ಹಣ ನೀಡಿ ಖರೀದಿಸಲು ಕ್ರಮ ವಹಿಸುವಂತೆ ಪ್ರಯತ್ನಿಸುತ್ತೇನೆ ಎಂದರು. ಸಾಗರದಲ್ಲಿ ಹತ್ತು ಸಾವಿರ ಕಾರ್ಮಿಕರು ಇರುವ ಕಾರಣ ಉಪವಿಭಾಗೀಯ ಕ್ಷೇತ್ರದ ಕೇಂದ್ರ ಸ್ಥಾನ ಸಾಗರಕ್ಕೆ ಐಎಸ್ಐ ಆಸ್ಪತ್ರೆ ಮಂಜೂರಾತಿಗೆ ಕಾರ್ಮಿಕ ಇಲಾಖೆಯ ಸಚಿವರೊಂದಿಗೆ ಸಮಾಲೋಚನೆ ನಡೆಸಿ ಪ್ರಯತ್ನಿಸುತ್ತೇನೆ ಎಂದರು. ಮಹಿಳಾ ಕಾರ್ಮಿಕರು ಸೇರಿದಂತೆ ಪ್ರತಿಯೊಬ್ಬರೂ ದಿನದ ದುಡಿಮೆಯ ಜೊತೆಯಲ್ಲಿ ವಿಮೆಯನ್ನು ಮಾಡಿಸಿಕೊಂಡು ಕುಟುಂಬದ ಭದ್ರತೆಗೆ ವಿಮೆ ಸಹಕಾರಿಯಾಗಲಿದೆ ಎಂದರು. ಲೆಕ್ಕ ಪರಿಶೋಧಕ ಬಿವಿ ರವೀಂದ್ರನಾಥ್ ಮಾತನಾಡಿ, ಚರಕ ಇಪ್ಪತ್ತೈದು ವರ್ಷಗಳ ಸುದೀರ್ಘ ಕಾರ್ಯಗಳಿಂದ ದೇಶದ ಗಮನ ಸೆಳೆಯುತ್ತಿದೆ. ಕಠಿಣ ಸವಾಲುಗಳ ನಡುವೆಯೂ ಸಾಗರಕ್ಕೆ ಮತ್ತು ರಾಜ್ಯಕ್ಕೆ ಮಾದರಿಯಾಗಿರುವ ಚರಕ ಮಹಿಳಾ ಸಹಕಾರಿ ಸುವರ್ಣ ಮಹೋತ್ಸವ ಆಚರಿಸಲಿ ಎಂದು ಆಶಿಸಿದರು. ದೇಶಿ ಪರಂಪರೆಯ ಗಟ್ಟಿತನದ ಮೂಲಕ ಪ್ರಸನ್ನ ಅವರ ಮಾರ್ಗದರ್ಶನದಲ್ಲಿ ಗುಣಮಟ್ಟದಲ್ಲಿ ರಾಜಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಚರಕ ಮಹಿಳಾ ಸಹಕಾರಿ ಆರೋಗ್ಯಕರ ಸಮಾಜದ ನಿರ್ಮಾಣದಲ್ಲಿ ಮಾದರಿಯಾಗಿ ಕೆಲಸ ಮಾಡುತ್ತಿರುವುದು ಆರೋಗ್ಯಕರ ಬೆಳವಣಿಗೆಯಾಗಿದೆ ಎಂದರು. ಹೆಗ್ಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಧರ್ಮಪ್ಪ ಮಾತನಾಡಿ, ತಳ ಸಮುದಾಯದ ಕೂಲಿ ಕಾರ್ಮಿಕರುಗಳಿಗೆ ಬದುಕು ಕಲ್ಪಿಸಿದ ಹೆಗ್ಗಳಿಕೆಯೊಂದಿಗೆ ದೇಶವೇ ಹೆಗ್ಗೋಡು, ಭೀಮನಕೋಣೆ ಗ್ರಾಮಗಳ ಕಡೆಗೆ ತಿರುಗಿ ನೋಡುವಂತಹ ಸಾಧನೆ ಚರಕದಿಂದ ಸಾಧ್ಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘದ ವತಿಯಿಂದ ಸಿದ್ಧಪಡಿಸಲಾದ ಯಕ್ಷಗಾನ ಸ್ತ್ರೀ ಪಾತ್ರಧಾರಿಗಳಿಗೆ ವಿಶೇಷ ಸೀರೆಯನ್ನು ಯಕ್ಷಗಾನ ಕಲಾವಿದರಾದ ಗೋಪಾಲ್ ಆಚಾರಿ ಅವರಿಂದ ಬಿಡುಗಡೆ ಮಾಡಿಸಲಾಯಿತು. ವೈಯಕ್ತಿಕ ಪ್ರಶಸ್ತಿಯನ್ನು ಮಗ್ಗ ವಿಭಾಗದಲ್ಲಿ ಬಸವರಾಜ್ ಬೆಳವಿ, ಗದಗದ ಬಸವರಾಜ್ ಬೆಳವಿ ಇವರಿಗೆ ನೀಡಲಾಯಿತು. ಕ್ಯಾಂಟೀನ್ ವಿಭಾಗದಲ್ಲಿ ಲತಾ ಕೆರೆಕೊಪ್ಪ ಹಾಗೂ ಎಸ್ಟೇಟ್ ವಿಭಾಗದಲ್ಲಿ ರಾಮಚಂದ್ರ ಎಚ್ ಟಿ, ಟೈಲರ್ ವಿಭಾಗದಲ್ಲಿ ಅನಿತಾ ಹೆಬ್ಬರಿಗೆ ಹಾಗೂ ಗುಂಪು ಕಾಯಕ ಪ್ರಶಸ್ತಿಯನ್ನು ಸೀತಾ ಸರ್ಕಲ್ ಅಂಗಡಿ ಬೆಂಗಳೂರಿನ ಕಲಾವತಿ, ಶಿಲ್ಪಾ, ಲಕ್ಷ್ಮಿ, ದಿವ್ಯಾ ಮೊದಲಾದವರಿಗೆ ಈ ಆಯುಷ್ ಇವರಿಗೆ ಪ್ರದಾನ ಮಾಡಿದರು. ವೈಯಕ್ತಿಕ ಪ್ರಶಸ್ತಿ ಐದು ಸಾವಿರ ಹಾಗೂ ಗುಂಪು ಪ್ರಶಸ್ತಿಗೆ ಹತ್ತು ಸಾವಿರ ರು ಹಾಗೂ ಪ್ರಶಸ್ತಿ ಫಲಕಗಳನ್ನು ಒಳಗೊಂಡಿತ್ತು. ಕಾರ್ಯಕ್ರಮವನ್ನು ಪ್ರತಿಭಾ ರಾಘವೇಂದ್ರ ನಿರ್ವಹಿಸಿದರು. ಚರಕ ಸಂಘದ ಸದಸ್ಯರಿಂದ ಹಳ್ಳಿ ಹೈದರ ಫ್ಯಾಷನ್ ಶೋ, ಮಕ್ಕಳು, ಮಹಿಳೆಯರು, ಪುರುಷರುಗಳಿಂದ ವಿವಿಧ ವಿನ್ಯಾಸಗಳ ಚರಕದ ಉಡುಪು ತೊಟ್ಟು ಅತ್ಯಂತ ಆಕರ್ಷಕವಾಗಿ ಮೂಡಿಬಂದಿತು. ನಂತರ ಯಕ್ಷಪಲ್ಲವಿ ಟ್ರಸ್ಟ್ರಿಂದ ಮಳ ಮಾಳಕೋಡ್ ತಂಡದಿಂದ ಮಹೇಂದ್ರ ಶಪಥ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ಯಕ್ಷಗಾನ ಪ್ರಿಯರನ್ನು ರಂಜಿಸುವಲ್ಲಿ ಯಶಸ್ವಿಯಾಯಿತು.
ರಾಜ್ಯ ಸರ್ಕಾರದಿಂದ ಸಾಗರದ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆಯನ್ನು ಮುನ್ನೂರು ಕೋಟಿ ರೂಗಳ ವೆಚ್ಚದಲ್ಲಿ ಮೇಲ್ದರ್ಜೆಗೇರಿಸಲು ಮಂಜೂರಾತಿ ದೊರೆತಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಸಾಗರದ ಪ್ರವಾಸಿ ಮಂದಿರದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿ, ಈಗಿರುವ ನೂರು ಹಾಸಿಗೆಯ ಆಸ್ಪತ್ರೆಯನ್ನು ಇನ್ನೂರೈವತ್ತು ಹಾಸಿಗೆಯ ಆಸ್ಪತ್ರೆಯನ್ನಾಗಿ ಮಾರ್ಪಡಿಸಲು ಯೋಜನೆ ರೂಪಿಸಲಾಗಿದ್ದು, ಈಗಿರುವ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆಯ ಹಿಂಭಾಗದಲ್ಲಿ ಶಿಥಿಲಗೊಂಡಿರುವ ವಸತಿ ಗೃಹಗಳ ನೆರವು ತೆರವುಗೊಳಿಸಿ ಆಸ್ಪತ್ರೆಯ ನೂತನ ಕಟ್ಟಡ ನಿರ್ಮಿಸಲು ಯೋಜನೆ ರೂಪಿಸಲಾಗುತ್ತಿದೆ. ಜೊತೆಗೆ ಈಗಿರುವ ಆಸ್ಪತ್ರೆಯ ಎದುರು ಭಾಗದ ಇಕ್ಕೆಲಗಳಲ್ಲಿಯೂ ನೂತನ ಕಟ್ಟಡ ನಿರ್ಮಿಸಲು ನೀಲನಕ್ಷೆ ಸಿದ್ಧಪಡಿಸಲಾಗುತ್ತಿದ್ದು, ಈ ಎರಡರಲ್ಲಿ ಯಾವುದು ಸೂಕ್ತ ಎಂದು ಆರೋಗ್ಯ ಇಲಾಖೆ ಸ್ವೀಕರಿಸುತ್ತದೆಯೋ ಅದನ್ನು ಪರಿಗಣಿಸಲಾಗುವುದು ಎಂದರು. ಸಾಗರ ಗ್ರಾಮಾಂತರದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರು ಸರಬರಾಜಿಗೆ ಈಗಾಗಲೇ ಸರ್ಕಾರ ಜೆಜೆಎಂ ಯೋಜನೆ ಪ್ರಗತಿಯಲ್ಲಿದೆ. ಇದರ ಜೊತೆಯಲ್ಲಿ ಸಾಗರ ನಗರಕ್ಕೂ ದಿನದ ಇಪ್ಪತ್ನಾಲ್ಕು ಗಂಟೆ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಇನ್ನೂರ ಎಪ್ಪತ್ತೈದು ಕೋಟಿ ರುಗಳನ್ನು ಸರ್ಕಾರ ಮಂಜೂರಾತಿ ಮಾಡಿದ್ದು, ಹೊಸ ವೈಜ್ಞಾನಿಕ ವಿಧಾನವನ್ನು ಬಳಸುವ ಮೂಲಕ ಶುದ್ಧೀಕರಣಕ್ಕೆ ಬಳಸುವ ಒಂದು ಕೋಟಿ ರುಗಳ ಉಳಿತಾಯವಾಗುವಂತಹ ಮಾರ್ಪಾಡಿನೊಂದಿಗೆ ಕಾರ್ಯಗತಗೊಳಿಸಲಾಗುವುದು ಎಂದರು. ಸಾಗರ ಪಟ್ಟಣದ ಒಳಚರಂಡಿ ಕಾಮಗಾರಿಗೆ ಇಪ್ಪತ್ತು ಕೋಟಿ ರುಗಳ ಮೊತ್ತದಲ್ಲಿ ಟೆಂಡರ್ ಕರೆಯಲಾಗಿದ್ದು, ಬಿಜೆಪಿ ನಗರಸಭೆ ಸದಸ್ಯರು ವ್ಯಾಪಕ ವಿರೋಧ ಮಾಡಿದ್ದರೂ ಕೂಡ ನಾವು ಛಲ ಬಿಡದೆ ಯೋಜನೆ ಪೂರ್ಣಗೊಳಿಸಲು ಕ್ರಮ ವಹಿಸಿದ್ದೇವೆ ಎಂದರು. ಬಿಜೆಪಿ ಕಳೆದ ಐದು ವರ್ಷಗಳಲ್ಲಿ ಕೇವಲ ಗಣಪತಿ ಕೆರೆ ಸುತ್ತ ಗಿರಕಿ ಹೊಡೆಯುತ್ತಿದ್ದುದೇ ಸಾಧನೆಯಾಗಿದೆ. ಇತರೆ ಯಾವುದೇ ಹೊಸ ಕಾಮಗಾರಿಗಳನ್ನು ಮಾಡಲಿಲ್ಲ. ನಾವು ಗಣಪತಿ ಕೆರೆಗೆ ಸೀಮಿತವಾಗಿಲ್ಲ, ಕ್ಷೇತ್ರದ ಎಲ್ಲ ಕಡೆ ಸಮಗ್ರ ಅಭಿವೃದ್ಧಿಗೆ ಕೋಟಿಗಟ್ಟಲೆ ಅನುದಾನ ತರುತ್ತಿದ್ದೇವೆ ಎಂದರು. ಕುಡಿಯುವ ನೀರಿಗೆ ಅಗತ್ಯ ಕ್ರಮಕ್ಕೆ ಶಾಸಕರ ಸೂಚನೆ. ಬೇಸಿಗೆ ಎದುರಾಗುತ್ತಿದ್ದು, ಗ್ರಾಮಾಂತರ ಪ್ರದೇಶಗಳಲ್ಲಿ ಕುಡಿಯುವ ನೀರಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ವಹಿಸುವಂತೆ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಈಗಾಗಲೇ ಮೆಸ್ಕಾಂ ಇಲಾಖೆಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲು ಬೇಕಾಗುವ ಅಗತ್ಯ ವಿದ್ಯುತ್ ಪರಿವರ್ತಕಗಳಿಗೆ ಯಾವುದೇ ವಿಳಂಬ ಮಾಡದೆ ತಕ್ಷಣ ಒದಗಿಸಬೇಕು ಎಂದು ಮೆಸ್ಕಾಂ ಅಭಿಯಂತರಗಳಿಗೆ ಸೂಚಿಸಿದರು. ಆವಿನಹಳ್ಳಿ, ಗೆಣಸಿನಕುಣಿ, ಕಲ್ಮನೆ, ಮಸೂರ್ ಮತ್ತು ಭೀಮನಕೋಣೆ, ಪಡವಗೋಡು ಮೊದಲಾದ ಕಡೆಗಳಲ್ಲಿ ಬೋರ್ವೆಲ್ಗಳ ಅಗತ್ಯವಿರುವ ಕುರಿತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶಾಸಕರ ಗಮನಕ್ಕೆ ತಂದರು. ಈ ಕುರಿತು ಸಂಜೆಯೊಳಗೆ ವರದಿ ಪಡೆದುಕೊಂಡು ಸೂಕ್ತ ಕ್ರಮ ವಹಿಸುವಂತೆ ನೀರು ಸರಬರಾಜು ಯೋಜನೆಯ ಅಭಿಯಂತರ ಶೆಣೈ ಅವರಿಗೆ ಸೂಚಿಸಿದರು. ಪರೀಕ್ಷೆಗಳು ಎದುರಾಗುತ್ತಿರುವ ಸಂದರ್ಭದಲ್ಲಿ ವಿದ್ಯುತ್ ಸಮಸ್ಯೆ ಎದುರಾಗದಂತೆ ಕ್ರಮ ವಹಿಸಬೇಕು ಎಂದು ಮೆಸ್ಕಾಂ ಇಂಜಿನಿಯರ್ಗಳಿಗೆ ಶಾಸಕರು ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಅಭಿವೃದ್ಧಿಗೆ ಪ್ರಾಮಾಣಿಕ ಕೆಲಸ ಮಾಡುವ ಮಾಡುತ್ತಿರುವ ಸ್ಪಂದಿಸುವ ಅಧಿಕಾರಿಗಳನ್ನು ಮಾತ್ರ ತಾಲೂಕಿನಲ್ಲಿ ಕರ್ತವ್ಯದಲ್ಲಿ ಉಳಿಸಿಕೊಳ್ಳುತ್ತೇನೆ. ನೆಪ ಹೇಳುವ, ಸುಳ್ಳು ಮಾಹಿತಿ ನೀಡುವ ಅಧಿಕಾರಿಗಳಿಗೆ ಮಾರ್ಚ್ ಸಂದರ್ಭದಲ್ಲಿ ಗೇಟ್ ಪಾಸ್ ಕೊಡುತ್ತೇನೆ ಎಂದು ಎಚ್ಚರಿಸಿದರು. ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿ ವಿಳಂಬಕ್ಕೆ ಕಾರಣವಾಗುತ್ತಿರುವ ಗುತ್ತಿಗೆದಾರರನ್ನು ಸ್ಥಳದಲ್ಲಿಯೇ ತರಾಟೆಗೆ ತೆಗೆದುಕೊಂಡರು. ವಿಳಂಬವಾಗದಂತೆ ಕ್ರಮ ಪ್ರಗತಿ ತೋರಿಸದಿದ್ದರೆ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಶಾಸಕರ ವಿಶೇಷ ಅಧಿಕಾರಿ ಟಿಪಿ ರಮೇಶ್, ಕೃಷಿ ಇಲಾಖೆಯ ಶಿವಪ್ರಕಾಶ್, ಗುರುಕೃಷ್ಣ ಶೆಣೈ, ಉಪವಿಭಾಗೀಯ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಪರಪ್ಪ ಮೊದಲಾದವರು ಉಪಸ್ಥಿತರಿದ್ದರು.
ಆಗಿದೆ, ಅದು ಮಾಡಬೇಕು ಆಯ್ತಾ?
ರೆಗ್ಯುಲರ್ ಮಾಡ್ತಾ ಇರ್ತೀವಿ ಸರ್, ಇಮಿಡಿಯೇಟ್ ಆಕ್ಷನ್ ಬರೋದು.
ನಮಗೆ ಇವಾಗ ಅರ್ಜೆಂಟ್ ಇದೆ. ನೀವು ನಾಳೆ ಕೊಡ್ತೀನಿ ನಾಳೆ ಕೊಡೋ ಪ್ರಶ್ನೆ ಇಲ್ಲ ಆಗಿದೆ, ಗೊತ್ತಾಯ್ತಾ? ನಾ ಮಂತ್ರಿಗಳ ಹತ್ರ, ಜಾರ್ಜ್ ಹತ್ರ ಮಾತಾಡಿದ್ದೀನಿ, ಎಂ ಡಿ ಹತ್ರ ಮಾತಾಡ್ಸಿದ್ದೀನಿ, ನಾನೇ ಸ್ವತಃ ಹೋಗಿದ್ದೀನಿ. ಜಾರ್ಜ್ ಅವರು ಎಂ ಡಿ ಅವರಿಗೆಲ್ಲ ಬೈದಿದ್ದಾರೆ. ಎಂ ಡಿ ಅವರು ಮೊನ್ನೆ ಸಿಕ್ಕಿ ಹೇಳಿದ್ರು, ಸರ್ ಸಾಗರಕ್ಕೆ ಯಾವುದೇ ಕೊರತೆ ಇಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನಾನು ಮಂಗಳೂರು ಎಂ ಡಿ ಅವ್ರಿಗೆ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಅಷ್ಟೆಲ್ಲ ಹೇಳಿದ್ದಾರೆ, ಎಲ್ಲ ಮಾಡಿದ್ರು. ಇದೇನಾಗಬೇಕು ನಿಮ್ಗೆ? ನೀವ್ ಯಾಕೆ ಡಿಲೇ ಮಾಡ್ತಾ ಇದು ಮಾಡ್ತೀರಿ ನೀವು? ಆಮೇಲೆ ಜೆಇಗಳು ನೀವು ಯಾರ ರೈತರು ಫೋನ್ ಮಾಡಿದ್ರೆ ನಿಮ್ಗೆ ಏನ್ರಪ್ಪ ಏನು ಅಂತ ರೆಸ್ಪಾನ್ಸ್ ಮಾಡಕ್ಕಾಗಲ್ಲ ನಿಮ್ಗೆ? ಆ ನಿಮಗೆ ಗಾಂಧಿಯಲ್ಲಿ ಜಾಸ್ತಿನಾ? ಯಾರೋ ರೈತರು ಮಾತಾಡಿದ್ರೆ ಏನಂತೆ ಸ್ವಲ್ಪ ಗೌರವದಲ್ಲಿ ಮಾತಾಡಿ, ಆಯ್ತಪ್ಪ ಇವತ್ತಾಗಲ್ಲ ನಾಳೆ ಹಾಕ್ತೀನಿ ಅಂದ್ರೆ ಆಯ್ತಪ್ಪ. ಏ ಗಿಡ ಯಾರು ಯಾರಿಗೆ ಹೇಳ್ತೀಯ ಹೇಳು ಅನ್ನೋದು ಇವೆಲ್ಲ ಯಾಕೆ ನಿಮ್ಗೆ ಈ ಸಂದರ್ಭದಲ್ಲಿ ಬೇಕಾಗಿಲ್ಲ? ಆಮೇಲೆ ಯಾರು ಇದ್ರು ಅವ್ರು ರೈತರು ಅಂತ ಸಮಸ್ಯೆ ಆಗುತ್ತಲ್ಲ. ಅವ್ರ ಸಮಸ್ಯೆ ಇದೆ, ಅವ್ನ ತೋಟ ಒಣಗೋಗುತ್ತೆ, ಅವ್ನ ಕಷ್ಟ ಇದೆ, ಆ ಹಂಗೆ ನಿಮ್ಗೆ ಫೋನ್ ಮಾಡ್ತಾನ ಅವನು, ಏನ್ ಸುಮ್ಮನೆ ಮಾಡ್ತಾನ ಅವನು? ಅವ್ನ ತೋಟ ಎಷ್ಟು ವರ್ಷ ಕಾಪಾಡ್ಕೊಂಡಿರ್ತಾನೆ, ಒಂದ್ಸರಿ ತೋಟ ಒಣಗೋದ್ರೆ ಅವನು ಅವ್ನ ಲೈಫ್ ಹೋಯ್ತಲ್ಲ, ಬರ್ನ್ ಆಯ್ತಲ್ಲ, ಅವಾಗ ಯಾರು ಹೊಣೆ ಹಾಕ್ತಾರ? ಅವಾಗ ಏನೋ ಒಂದು ಫೋನ್ ಮಾಡಿದಾಗ ಏನಾದ್ರು ಕೇಳಿದಾಗ ಅದಕ್ಕೆ ಉತ್ತರ ಸರಿಯಾಗಿ ಕೊಡಕ್ಕೆ ರೆಸ್ಪಾನ್ಸ್ ಕೊಡಿ ಅಷ್ಟೇ.
ಡೆಫಿನೆಟ್ಲಿ ಅರ್ಧ ಸಮಸ್ಯೆ ಬಗೆಹರಿದು ಮಾತಿನಲ್ಲೇ ಇದೆ ಸರ್.
ಹಾ, ಒಂದ್ ಸ್ವಲ್ಪ ಮಾತಾಡಿ, ಏನಾಗೋದಿಲ್ಲ ಈ ಟೈಮಲ್ಲಿ.
ಸುಮ್ಮನೆ ಅರ್ಧ ಅರ್ಧ
ಹೋದ ವರ್ಷ ಅಷ್ಟೆಲ್ಲ ನಾವು ಕೊಟ್ಟಿದ್ದೀವಿ, ಈ ವರ್ಷ ನೀರು ಬಂದಿದ್ರಿಂದ ಯಥೇಚ್ಛವಾಗಿ ಬೋರ್ವೆಲ್ಗಳು ಇವತ್ತು ರನ್ ಆಗ್ತಾ ಇದಾವು. ಅದರಿಂದ ಸಮಸ್ಯೆ ಆಗಿ ಟಿ ಸಿ ಕೆಲವು ಹಾಳಾಗ್ತಾ ಇದಾವು, ಕೆಲವರು ದುಡ್ಡು ಕಟ್ಟಿದ್ದಾರೆ. ಇದು ಹಿಂದೆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ದುಡ್ಡು ಕಟ್ಟಿದ್ದಿದೆ. ಹಾ, ಅದು ಅದು ಕೇಳ್ತಾರೆ ಅವ್ರು, ನಾವು ಕಟ್ಟಿದ್ದೀವಿ ನಾವೇನ್ ಮಾಡೋಕ್ಕಾಗತ್ತೆ ಅಂತೆಲ್ಲ ಹಾಕೊಳ್ಳಿ ಹೇಳ್ತಾರೆ ಈಗ ಅಲ್ವಾ? ಅದನ್ನು ಕ್ಲಿಯರ್ ಆಗಿಲ್ಲ ಅಲ್ಲ ಅದು.
ಅನ್ಆಥರೈಸ್ ಕನೆಕ್ಷನ್ ಪ್ರಾಬ್ಲಮ್.
ಹಾ, ದುಡ್ಡು ಕಟ್ಟಿದ್ದಾರೆ ಅವರು, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೇ ದುಡ್ಡು ಕಟ್ಟಿದ್ದಾರೆ.
ಈಗ ನೋಡಿ ಸರ್, ಇದು ಸಾಹೇಬ್ ಏನ್ ಹೇಳಿದ್ರಲ್ಲ.